ಭೀಮಸೇವಾ ಸಮಿತಿಯಿಂದ ಹೊಸಕೋಟೆಯಲ್ಲಿ ಪದಾಧಿಕಾರಿಗಳ ಆಯ್ಕೆ. ಶ್ರೀಕಾಂತ್ ರಾವಣ್ರವರು ಸ್ಥಾಪನೆ ಮಾಡಿರುವ ಈ ಸಂಘಟನೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ತತ್ವ ಸಿದ್ಧಾಂತಗಳಿಗೆ ಮತ್ತು ವಿಚಾರಗಳಿಗೆ ಬದ್ಧರಾಗಿ ಈ ದೇಶದ ನಿವಾಸಿ ಬಹುಜನ ಬಂಧುಗಳನ್ನು ಸಿದ್ಧಾಂತದ ಮೇಲೆ ಒಂದಾಗಿಸಿ ವೇದಿಕೆಯ ಧ್ಯೇಯೋದ್ದೇಶ, ಗುರಿ ಮತ್ತು ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ವಿವಿಧ ವಿಭಾಗಗಳನ್ನು ಪರಿಣಾಮಕಾರಿಯಾಗಿ ಸಂಘಟಿಸಿ ಇತರೆ ಸಮುದಾಯಗಳ ಸಹಕಾರ, ಸೌಹಾರ್ದತೆ ಹಾಗೂ ಪ್ರಗತಿಯೊಂದಿಗೆ ಹಿರಿಯ ಮತ್ತು ಯುವ ವೇದಿಕೆಯನ್ನು ಬಲಿಷ್ಠಗೊಳಿಸಿ ಹಾಗೂ ನೊಂದವರ ಪರ, ದೌರ್ಜನ್ಯಕ್ಕೊಳಗಾದವರ ಪರ ಸಾಮಾಜಿಕವಾಗಿ ನಿರಂತರವಾಗಿ ಕಾರ್ಯನಿರ್ವಹಿಸಿ ಸಾಗುತ್ತಿರುವ ಭೀಮಸೇವಾ ಸಮಿತಿ ಸಂಘಟನೆಯನ್ನು ಬಲಪಡಿಸಲು ಕೈ ಜೋಡಿಸುವಂತಹ ಭೀಮ ಬಂಧುಗಳಿಗೆ ಹೊಸಕೋಟೆ ಟೌನಿನ ಅಂಬೇಡ್ಕರ್ ಭವನದಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯಿತು. ವಿವಿಧ ಘಟಕಗಳಲ್ಲಿ ಆಯ್ಕೆ ಮಾಡಿ ನೇಮಕಾತಿ ಪತ್ರ ನೀಡಿ ಅಭಿನಂದಿಸಿದರು. ಈ ಕಾರ್ಯಕ್ರಮದಲ್ಲಿ ಭೀಮಸೇವಾ ಸಮಿತಿ ಪದಾಧಿಕಾರಿಗಳಾದ ಮಾಲೂರು ನವೀನ್, ಮಾಲೂರು ಸುಬ್ಬಪ್ಪ, ಆಟೋ ಚಾಲಕ ರಾಜ್ಯ ಸದಸ್ಯ ನರಸಿಂಹಮೂರ್ತಿ, ವಿಜಯಲಕ್ಷ್ಮಿ, ರಂಜನಿ ಹಾಗೂ ನೂತನ ಭೀಮಸೇವಾ ಸಮಿತಿ ಪದಾಧಿಕಾರಿಗಳಾದ ನಾರಾಯಣಸ್ವಾಮಿ, ಮಿಥುನ್ ಚಕ್ರವರ್ತಿ, ಲಕ್ಷ್ಮಮ್ಮ, ಅಶ್ವಿನಿ, ರತ್ನಮ್ಮ ಇನ್ನು ಮುಂತಾದವರು ಮತ್ತು ಯುವ ಘಟಕ ರಾಜ್ಯಾಧ್ಯಕ್ಷರು ಗಂಗಾಧರ್ ಬಿಸಿ, ಮುನಿರಾಜು, ಶ್ರೀನಾಥ್, ವರುಣ್ ರಾಜ್ ಉಪಸ್ಥಿತರಿದ್ದರು.
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ, ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತೆ ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸ್ವಿಯ ನವೆಂಬರ್ 26ನೇ ದಿನದಂದು ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
KA Kannada news, ನಮ್ಮ ಕನ್ನಡಿಗರ ಧ್ವನಿ.